So guys, first of all ನಿಮಗೆಲ್ಲರಿಗೂ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ನಾಳೆ ನಡೆಯಲಿದೆ RCBಯ ತಂಡದ IPL 2025ರ ಮೂರನೇ ಮ್ಯಾಚ್, ಅದು ಕೂಡ ಗುಜರಾತ್ ಟೈಟನ್ಸ್ನ ಮುಂದೆ. ಮತ್ತು ಫ್ರೆಂಡ್ಸ್, ಈ ಮ್ಯಾಚ್ಗಿಂತ ಮುಂಚೆ RCBಯ ತಂಡದ ಕಡೆಯಿಂದ ಒಂದು ತುಂಬ ದೊಡ್ಡ ಖುಷಿಯ ವಿಚಾರ ಹೊರಗೆ ಬರ್ತಾ ಇದೆ. ಸೊ ಗೈಸ್, ನಿಮಗೆಲ್ಲರಿಗೂ ಗೊತ್ತಿರಬಹುದು, RCBಯ ಪವರ್ ಪ್ಲೇಯಲ್ಲಿ ಮೇನ್ ಇಬ್ಬರು ಫಾಸ್ಟ್ ಬೌಲರ್ಸ್ ಯಾರಪ್ಪ ಅಂದರೆ ಅದು ಭುವನೇಶ್ವರ್ ಕುಮಾರ್ ಮತ್ತು ಜೋಶ್ ಹೇಜಲ್ವುಡ್. ಸೊ ಫ್ರೆಂಡ್ಸ್, ನಮ್ಮ ಈ ಎರಡು ಫಾಸ್ಟ್ ಬೌಲರ್ಸ್ಗಳ stats against Gujarat Titans top order ತುಂಬಾ ಬೆಟರ್ ಆಗಿದೆ. ಅಂದರೆ ನಮ್ಮ ಈ ಎರಡು ಫಾಸ್ಟ್ ಬೌಲರ್ಸ್ ಗುಜರಾತ್ನ ಟಾಪ್ ಆರ್ಡರನ್ನು ಯಾವಾಗಲೂ ಔಟ್ ಎತ್ತುತ್ತಾರೆ. ಸೊ ಈಗ ನಾನು ಯಾಕೆ ಹೇಳುತ್ತಿದ್ದೇನಪ್ಪ ಅಂದರೆ, ಭುವನೇಶ್ವರ್ ಕುಮಾರ್ ಅವರು ಶುಭ್ಮನ್ ಗಿಲ್ ಅವರ ಮುಂದೆ ಟೋಟಲ್ 8 ಇನ್ನಿಂಗ್ಸಲ್ಲಿ ಬೌಲಿಂಗ್ ಮಾಡಿದ್ದಾರೆ ಮತ್ತು ಈ 8 ಇನ್ನಿಂಗ್ಸಲ್ಲಿ ಇವರು ಇವರನ್ನು ಮೂರು ಟೈಮ್ಸ್ ಔಟ್ ಎತ್ತಿದ್ದಾರೆ. ಅಷ್ಟೇ ಅಲ್ಲದೆ ಭುವನೇಶ್ವರ್ ಕುಮಾರ್ ಅವರ ಎಕಾನಮಿ ಇವರ ಮುಂದೆ 5.5ಗಿಂತ ಕೆಳಗೆ ಇರುತ್ತದೆ ಮತ್ತು ಶುಭ್ಮನ್ ಗಿಲ್ ಅವರ ಸ್ಟ್ರೈಕ್ ರೇಟ್ ಕೂಡ ಬಿಲೋ 100 ಇರುತ್ತದೆ. ಸೊ ಇದರಿಂದ ಭುವನೇಶ್ವರ್ ಕುಮಾರ್ ಅವರು ನಾಳಿನ ಪಂದ್ಯದಲ್ಲಿ ಕೂಡ ಪವರ್ ಪ್ಲೇನಲ್ಲಿ ಔಟ್ ಎತ್ತುವ ಚಾನ್ಸಸ್ ತುಂಬಾನೇ ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ಭುವನೇಶ್ವರ್ ಕುಮಾರ್ ಅವರು ಜಾಸ್ ಬಟ್ಲರ್ನ ಮುಂದೆ ಕೂಡ ಟೋಟಲ್ 8 ಇನ್ನಿಂಗ್ಸಲ್ಲಿ ಬೌಲಿಂಗ್ ಮಾಡಿದ್ದಾರೆ ಮತ್ತು ಇದರಲ್ಲಿ ಇವರು ಇವರನ್ನು ಎರಡು ಸಲ ವಿಕೆಟ್ ಎತ್ತಿದ್ದಾರೆ. ಸೊ ಹಾಗಾಗಿ ಇದರಿಂದ ನಮ್ಮ ಭುವನೇಶ್ವರ್ ಕುಮಾರ್ ಅವರು ನಾಳಿನ ಪಂದ್ಯದಲ್ಲಿ ಶುಭ್ಮನ್ ಗಿಲ್ ಮತ್ತು ಜಾಸ್ ಬಟ್ಲರನ್ನು ತುಂಬಾನೇ ಬೇಗ ತನ್ನ ಸ್ವಿಂಗ್ ಬಲೆಗೆ ಸಿಕ್ಕಿಸುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲದೆ ಜಾಸ್ ಹೇಜಲ್ವುಡ್ ಅವರು ಕೂಡ ಶುಭ್ಮನ್ ಗಿಲ್ ಅವರಿಗೆ ಟೋಟಲ್ 7 ಇನ್ನಿಂಗ್ಸಲ್ಲಿ ಬೌಲಿಂಗ್ ಮಾಡಿದ್ದಾರೆ ಮತ್ತು 7 ಇನ್ನಿಂಗ್ಸಲ್ಲಿ ಇವರು ಇವರನ್ನು ಟೋಟಲ್ ಮೂರು ಬಾರಿ ಔಟ್ ಎತ್ತಿದ್ದಾರೆ. ಮತ್ತು ಇವರು ಜೋಸ್ ಬಟ್ಲರ್ ಅವರನ್ನು ಕೂಡ ಎರಡು ಬಾರಿ ಔಟ್ ಎತ್ತಿದ್ದಾರೆ ಮತ್ತು ಸಾಯಿ ಸುದರ್ಶನ್ ಅವರನ್ನು ಕೂಡ ಇವರು ಮೂರು ಇನ್ನಿಂಗ್ಸಲ್ಲಿ ಒಂದು ಬಾರಿ ಔಟ್ ಎತ್ತಿದ್ದಾರೆ. ಸೊ ಇದರಿಂದ ಒಂದು ಮಾತು ಫುಲ್ಲಿ ಕ್ಲಿಯರ್ ಆಗಿದೆ, ನಮ್ಮ RCBಯ ಪವರ್ ಪ್ಲೇಯ ಘಟಾನುಘಟಿ ಬೌಲರ್ಸ್ಗಳಾದ ಭುವನೇಶ್ವರ್ ಕುಮಾರ್ ಮತ್ತು ಜಾಸ್ ಹೇಜಲ್ವುಡ್ ಅವರು ಗುಜರಾತ್ ಟೈಟನ್ಸ್ ಟಾಪ್ ಆರ್ಡರ್ ಮುಂದೆ ತುಂಬಾನೇ ಉತ್ತಮವಾಗಿ ಬೌಲಿಂಗ್ ಮಾಡ್ತಾರೆ ಅಂತ. ಸೊ ಹಾಗಾಗಿ ನಾವು ನಾಲ್ಕು ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ನ ಟಾಪ್ ಆರ್ಡರ್ RCB bowler ಮುಂದೆ ಸಿಂಗಲ್ ಡಿಜಿಟಲ್ಲಿ ಔಟ್ ಆಗುವುದನ್ನು ನೋಡಬಹುದು. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಒಂದು RCB ತಂಡಕ್ಕೆ ತುಂಬ ಉತ್ತಮವಾದ ಖುಷಿಯ ಸುದ್ದಿ. ಸೊ ನೀವು ಇದರ ಬಗ್ಗೆ ಏನು ಹೇಳುತ್ತೀರಿ ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗಾದ್ರೆ ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.